Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನಿವತ್ತೊಂದು shahi thukda ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬ್ರೆಡ್ಡಿನ ತುಕ್ಡ ಅಂತಲೇ ಹೇಳ್ಬೋದು. ನೋಡಿ, ನಾನು ನಂದಿನಿ ಹಾಲು ತೊಗೊಂಡಿದ್ದೀನಿ, ಅರ್ಧ ಲೀಟ್ರು. ಪಾತ್ರೆಯಲ್ಲಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ನೀರೇನು ಹಾಕೋದು ಬೇಡ, ಹಾಗೆ ಗಟ್ಟಿ ಹಾಲನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ.
ಕೆಲಸ ಮಾಡಿ.
ಅದು ಚೆನ್ನಾಗಿ ಕಾಯೋಕ್ಕೆ ಸ್ಟಾರ್ಟ್ ಆಗಲಿ.
ಏನು ಆಯ್ತಾ ನಾಳೆ ಮಾತುಕತೆ ಎಲ್ಲ?
ಅಷ್ಟರಲ್ಲಿ ಚೆನ್ನಾಗಿ ನೀರೇನು ಹಾಕಬೇಡಿ, ಚೆನ್ನಾಗಿ ಕಾಯಲಿ ಹಾಲು.
ಏನ್ ಮಾತಾಡ್ತಾ ಇದ್ದೀನಿ?
ಅದು ಕಾಯೋದಕ್ಕೆ ಬಿಟ್ಕೊಳ್ಳೋಣ. ಇವಾಗ ಸಿಮ್ಮಲ್ಲಿ ಇಟ್ಬಿಟ್ಟು
ರೀ, ನಾನು ಸರಿಯಾಗೇ ಮಾತಾಡ್ತಾ ಇದ್ದೀನಿ, ನೀವೇ ತಲೆ.
ಚೆನ್ನಾಗಿ ಕಾಯೋದು, ಕೆಂಪಗಾಗೋವರೆಗೂ ಕಾಯ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇವಾಗ ನೋಡಿ, ಬ್ರೆಡ್ಡನ್ನು ಈ ಥರ ಒಂದು ಬೌಲ್ನ ತೊಗೊಂಬಿಟ್ಟು ನೀವು ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ನೀವು ಮಾಡ್ಕೋಬೋದು. ಇಲ್ಲ ಬೇಡ, ನಾವು ಈ ಥರ ರೌಂಡಿಗೆ ಬೇಡ ಅಂದರೆ ನೀವು ಚಿಕ್ಕ ಚಿಕ್ಕದಾಗಿ ಚಾಕು ಸಹಾಯದಿಂದ ಒಂದು ಬ್ರೆಡ್ನಲ್ಲಿ 7-8 ಪೀಸ್ಗಳನ್ನ ಬೇಕಾದ್ರೂ ಮಾಡ್ಕೋಬೋದು. ಬಟ್ ನಾನು ಇದು ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ಥರ ರೌಂಡಿಗೆ ಒಂದು ಬೌಲ್ನಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗ್ಲೂ ಪಾಯಸ, ಒಬ್ಬಟ್ಟು ಈ ಥರ ತಿಂದು ಬೇಜಾರಾಗಿದ್ದಾಗ ಈ ಥರ ಒಂದು ಸ್ವೀಟನ್ನ ಮಾಡ್ಕೊಂಡು ತಿಂದ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಹಾಲಿನಲ್ಲಿ ಪ್ರೋಟೀನ್ಸು, ಕ್ಯಾಲ್ಶಿಯಮ್ಸ್ ಎಲ್ಲ ಸಿಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ನೋಡಿ, ಇವಾಗ ನಾನು ಪಿಸ್ತಾ ತೊಗೊಂಡಿದ್ದೀನಿ. ಇದನ್ನು ಮೇಲೆ ಡೆಕೋರೇಷನ್ಗೆ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೊತೀನಿ ನಾನು. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ, ಉದ್ದಕ್ಕೆ, ಚಿಕ್ಕದಾಗಿ ಅಂದರೆ ತುಂಬ ಸ್ಮಾಲ್ ಅಲ್ಲ, ಉದ್ದುದ್ದಕ್ಕೆ. ಓಕೆನಾ? ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಬೇಕಾದ್ರೆ ಬಾದಾಮಿ ಬೇಕಾದರೂ ನೀವು ತೊಗೋಬೋದು, ಗೋಡಂಬಿ ಬೇಕಾದರೂ ನೀವು ತೊಗೋಬೋದು. ನಾನು ಬರೀ ಪಿಸ್ತಾ ಮಾತ್ರನೇ ತೊಗೊಂಡು ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ ನೀವು. ಇದಕ್ಕೆ ಬೇಕಾದರೆ ನೀವು ಬಾದಾಮಿ ಪೌಡ್ರನ್ನ ಬೇಕಾದರೂ ಹಾಕ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡುವಂಥ ಸ್ವೀಟ್ ಇದು. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಇವಾಗ ನಾನು ಕಸ್ಟರ್ಡ್ ಪೌಡರು, ನಮ್ಮದು ವೆನಿಲಾ ಎಸೆನ್ಸ್ ನಮ್ಮ ಮನೆಯಲ್ಲಿತ್ತು, ಅದು ಸಾರಿ ವೆನಿಲಾ ಫ್ಲೇವರು, ಅದನ್ನು ನಾನು ಒಂದು ಸ್ಪೂನ್ ಅಷ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಈ ಥರ ವೆನಿಲಾದು ಕಸ್ಟರ್ಡ್ ಪೌಡರ್ ಇಲ್ಲ ಅಂದರೆ ನೀವು ಆ್ಯಕ್ಚುಲಿ ಬಾದಾಮಿ ಪೌಡರ್ನ ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಓಕೆನಾ? ಇದನ್ನು ಸ್ಕಿಪ್ ಮಾಡಿ. ಇಲ್ಲಾಂದರೆ ಸ್ವಲ್ಪ ತಿಕ್ನೆಸ್ ಬೇಕಂದರೆ ಒಂಚೂರು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡು ಬೇಕಾದರೂ ನೀವು ಹಾಕ್ಕೊಳ್ಬೋದು. ನಾನು ಕಸ್ಟರ್ಡ್ ಪೌಡರ್ ಇತ್ತು ನಮ್ಮ ಮನೆಯಲ್ಲಿ, ಅದಕ್ಕೆ ನಾನು ಒಂದು ಸ್ಪೂನನ್ನು ಹಾಕ್ಕೊಂಡು ಹಾಲಿನಲ್ಲಿ ಕಲಿಸ್ಕೊಂಡು ಚೆನ್ನಾಗಿ ಗಂಟಿಲ್ದ್ರೇ ಮಿಕ್ಸ್ ಮಾಡಿಬಿಟ್ಟು ಹಾಲಿನಲ್ಲಿ ಹಾಕಬೇಕಾಗತ್ತೆ. ನಾನು ಸ್ವಲ್ಪ ಹಾಲನ್ನ ಹಾಕ್ಕೊಳ್ತಿದ್ದೀನಿ. ಇವಾಗ ಹಾಲನ್ನ ಹಾಕ್ಕೊಂಬಿಟ್ಟು ಗಂಟಿಲ್ದಿರೋ ಥರನೇ ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಓಕೆನಾ? ಈ ರೀತಿ ನೀವು ಮಾಡಿ ನೋಡಿ ಒಮ್ಮೆ ಮನೆಯಲ್ಲಿ. ಮತ್ತು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡಿದ್ರೇ ನನ್ನ ಚಾನಲ್ನ ನೋಡಿ. ನೀವು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಲಾಸ್ಟ್ವರೆಗೂ ನೋಡ್ತಾ ಇದ್ದರೆ ನಿಮಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ನೋಡಿ, ಗಂಟಿಲ್ದಿರೋ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಹಾಲು ಕುದೀತಾ ಇದೆ ನೋಡಿ. ಸಿಮ್ಮಲ್ಲಿ ಇಟ್ಕೊಂಡು ನಾನಿವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನಾನಿವಾಗ ಗಂಟಿಲ್ದಿರೋ ಥರನೇ. ನೀವು ಒಟ್ಟಿಗೆ ಒಂದೇ ಸಲ ಹಾಕ್ಬಿಟ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಓಕೆನಾ? ಈ ಥರ ಹಾಲಿನಲ್ಲಿ ಕಲಿಸ್ಕೊಂಡು ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಏಲಕ್ಕಿ ಪೌಡರ್ ಬೇಕಾದರೂ ನೀವು ಹಾಕ್ಬೋದು. ಮತ್ತು ನಿಮಗೆ ಇದು ಬೇಕು ಅಂದರೆ ನಾವೇನು ಹೇಳ್ತೀವಪ್ಪ, ನನಗೆ ಅದು ನೆನಪಾಗ್ತಾಯಿಲ್ಲ ಫ್ರೆಂಡ್ಸ್. ಓಕೆನಾ? ಏಲಕ್ಕಿ ಬೇಕಾದರೆ ನೀವು ಹಾಕ್ಕೊಳ್ಳಿ. ನಾವು ಈ ಕಸ್ಟರ್ಡ್ ಪೌಡ್ರಲ್ಲಿ ವೆನಿಲಾ ಫ್ಲೇವರ್ ಇರೋದ್ರಿಂದ ಹಾಕೋದು ಬೇಡ. ಇವಾಗ ನೋಡಿ, ಗಂಟಾಗುತ್ತೆ, ಗಂಟಿಲ್ದಿರೋ ಥರನೇ ಇದು ಮಾಡಿದ್ದೀನಿ. ಮತ್ತು ನಾನು ಇದರಲ್ಲಿ 3 ಚಮಚನ ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ನಿಮಗೆ ತುಂಬ ಸಕ್ಕರೆ ಬೇಕು ಅಂತಂದರೆ ಇನ್ನೂ ಒಂದು 4 ಚಮಚ ನೀವು ಹಾಕ್ಕೋಬೋದು. ನಾನು ಲೈಟಾಗಿ ಸ್ವೀಟಾಗಿರಲಿ ಅಂತೇಳ್ಬಿಟ್ಟು ನಾನು ಲೈಟಾಗಿ ಇದು ಮಾಡ್ಕೊತಾಯಿದ್ದೀನಿ, ಸಕ್ಕರೆ ಹಾಕ್ಕೊತಾಯಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡ್ತಾನೇ ಇರಿ. ನೋಡಿ, ಇವಾಗ ಮಿಕ್ಸ್ ಆಯಿತು. ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಸಕ್ಕರೆ ನಾನು ರುಚಿ ನೋಡಿಬಿಟ್ಟು ಮತ್ತೆ ಹಾಕ್ಕೊಳ್ತಿದ್ದೀನಿ. ಟೋಟಲ್ 4 ಚಮಚ ನಾನು ಹಾಕ್ಕೊಂಡಿದ್ದೀನಿ ಸಕ್ಕರೆನ ದೊಡ್ಡ ಚಮಚದಲ್ಲಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಕುದಿಯೋ ಥರ ಬಿಟ್ಟುಬಿಟ್ಟು ತೆಗೆದಿಟ್ಕೊಂಬಿಡೋಣ ಸೈಡಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಬಿಟ್ಬಿಟ್ರೆ ಅದು ಗಂಟಾಗ್ಬಿಡುತ್ತೆ. ಮಧ್ಯದಲ್ಲಿ ಗಂಟು ಗಂಟು ಥರ ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ ತಿನ್ನೋ ಟೈಮ್ನಲ್ಲಿ. ಓಕೆನಾ? ಈ ಥರ ಗಟ್ಟಿಯಾಗಿ ಆಗೋವರೆಗೂ ಕುದಿಸ್ಕೊಂಡು, ತುಂಬ ಗಟ್ಟಿ ಬೇಡ ಫ್ರೆಂಡ್ಸ್, ಓಕೆನಾ? ಒಂದು ಮೀಡಿಯಮಾಗಿ ಹಾಲೆಲ್ಲ ಕುದ್ದು ಕುದ್ದು ಗಟ್ಟಿಗಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಬಿಡ್ದಿರೇ ಚೆನ್ನಾಗಿ ತಿರುತ್ತಾನೆ ಇರಬೇಕು. ನೋಡಿ, ಕುದೀತಾ ಇದೆ ಇವಾಗ.
ಅವನ ಮುಂದೆ ನಾನು ತುಂಬ ಚಿಕ್ಕ.
ಇವಾಗ ಒಂದು ಕಡೆ ನಾನು ಎಣ್ಣೆನ ಇಟ್ಕೊಂಡಿದ್ದೀನಿ. ಎಣ್ಣೆ ಇವಾಗ ಕಾಯ್ದಿದೆ. ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಬ್ರೆಡ್ಡನ್ನು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ ಇವಾಗ. ಅದು ಇವಾಗ ಕಂದು ಬಣ್ಣಕ್ಕೆ ತಿರುಗೋ ಥರ ನಾನು ಒಂದೊಂದನ್ನೇ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊತೀನಿ. ಒಂದೊಂದನ್ನೇ ನೀವು ಹಾಕ್ಕೊಡಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ನಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ, ನಾನು ರೌಂಡಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಕಲ್ಲರ್ ಬಿಸ್ಕೆಟ್ ಕಲರ್ ಥರ ಚೇಂಜ್ ಆಗುತ್ತೆ. ಅದುವರೆಗೂ ನೀವು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀವು ಬೇಕಂದರೆ ತುಪ್ಪನೂ ಹಾಕ್ಕೊಂಡು ಎಣ್ಣೆ ಜೊತೆಯಲ್ಲಿ ಒಂದು 2-3 ಚಮಚ ತುಪ್ಪ ಬೇಕಾದರೂ ನೀವು ಹಾಕ್ಕೊಳ್ಬೋದು. ಬಟ್ ನಾನು ಬರೀ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ತುಪ್ಪದಲ್ಲೇ ಬೇಕಾದ್ರೂ ಇದನ್ನು ಫ್ರೈ ಮಾಡ್ಕೊಳ್ಬೋದು. ಇಲ್ಲ ತುಪ್ಪ ಇಷ್ಟ ಇಲ್ಲ ಅಂದರೆ ನೋಡಿ ಈ ಥರ ಎಣ್ಣೆನಲ್ಲಿ ನೀವು ಮಾಡ್ಕೋಬೋದು. ನೋಡಿ ಈ ಥರ ಚೆನ್ನಾಗಿ ಉಲ್ಟಾ ಮಾಡಿ ಮಾಡಿ ಚೆನ್ನಾಗಿ ಎರಡು ಕಡೆಯೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಫ್ರೈ ಆಗಿದೆ. ಈ ಥರ ಕಲ್ಲರ್ ಬಂದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ನಿಮಗೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ. ಓಕೆ, ಕಮೆಂಟ್ನಲ್ಲಿ ನನಗೆ ತಿಳಿಸಿ ಹೇಗಿತ್ತು ಅಂತೇಳ್ಬಿಟ್ಟು. ನಿಮಗೆ ಮತ್ತೆ ಏನಾದರೂ ಬೇಕಿದ್ರೂ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ, ಓಕೆನಾ? ಮತ್ತು ಇನ್ನೊಂದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ ಇವಾಗ ಎಣ್ಣೆ ಕಾಯ್ದಿತ್ತಲ್ವ, ಬೇಗ ಕಲರ್ ಚೇಂಜ್ ಆಯಿತು. ಈ ರೀತಿ ನೀವು ಮಾಡಿಕೊಂಡು ಎಲ್ಲದನ್ನು ಒಟ್ಟಿಗೆ ಇಟ್ಕೊಂಡು ಸ್ವಲ್ಪ ತಣ್ಣಗಾದ ನಂತರ ನೀವು ಹಾಲಿನ ಒಳಗಡೆ ಹಾಕಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಆಯಿತು. ಇವಾಗ ನಾನು ಹಾಲನ್ನ ಒಂದು ಬೌಲ್ನಲ್ಲಿ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಗಟ್ಟಿನೂ ಆಗಿಲ್ಲ ಹಾಲು. ನಿಮಗೆ ತುಂಬ ಗಟ್ಟಿಗೆ ಬೇಕಂದರೆ 2 ಸ್ಪೂನು ಕಾರ್ನ್ಫ್ಲೋರು ಇಲ್ಲ ಕಸ್ಟರ್ಡ್ ಪೌಡರ್ ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಅದನ್ನು ನೀವು ಹಾಕ್ಕೊಳ್ಬೋದು. ನಾನು ತುಂಬ ಗಟ್ಟಿಗೆ ಬೇಡ ಅಂತೇಳ್ಬಿಟ್ಟು, ಅದು ತಣ್ಣಗಾದರೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ನಾರ್ಮಲಾಗಿ ಮೀಡಿಯಮಾಗಿ ಹಾಲನ್ನ ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೈ ಮಾಡ್ಕೊಂಡಿರೋದನ್ನು ನಾನು ಹಾಕ್ತಾಯಿದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends. ನೋಡಿ ಈ ಥರ ಎಲ್ಲದನ್ನು ಹಾಕ್ಬಿಟ್ಟು ಬೇಕಾದ್ರೆ ನೀವು ಫ್ರಿಡ್ಜಲ್ಲಿ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಬೇಕಾದರೆ ನೀವು ತಿನ್ಬೋದು. Thank you.